R C B ತಂಡಕ್ಕೆ ಕನ್ನಡಿಗ K L Rahul entry I P L two thousand twenty six mega ಹರಾಜಿಗಿಂತ ಮುಂಚೆ ಆರ್ಸಿಬಿ ತಂಡಕ್ಕೆ ಕೆ ಎಲ್ ರಾಹುಲ್ ಎಂಟ್ರಿ ಕೊಡುವ ಸಾಧ್ಯತೆಗಳು ತುಂಬಾ ಹೆಚ್ಚಾಗಿದೆ ಅಂತ ಹೇಳ್ಬೋದು. ನಮ್ಮ ಆರ್ಸಿಬಿ ತಂಡ, ನಮ್ಮ ಕೋಚ್ ಡಿಸೈಡ್ ಮಾಡಿದ್ದಾರೆ ಕೆ ಎಲ್ ರಾಹುಲ್ನ ಟ್ರೇಡ್ ಮಾಡಬೇಕು ಅಂತ. ಕೆ ಎಲ್ ರಾಹುಲ್ ಯಾರ ಜಾಗಕ್ಕೆ ಟ್ರೇಡ್ ಆಗ್ತಾರೆ? ಡೆಲ್ಲಿ ಕ್ಯಾಪಿಟಲ್ಸ್ ತಂಡಕ್ಕೆ ಫಿಲಿಪ್ ಸಾಲ್ಟ್ ಬೇಕಂತೆ. ನಮ್ಮ ಆರ್ಸಿಬಿ ತಂಡಕ್ಕೆ ಕೆ ಎಲ್ ರಾಹುಲ್ ಬೇಕು. ಅದಕ್ಕೆ ನಮ್ಮ ಆರ್ಸಿಬಿ ತಂಡ ಕೆ ಎಲ್ ರಾಹುಲ್ ಅವರನ್ನು ಟ್ರೇಡ್ ಮುಖಾಂತರ ತಗೊಂಬರ್ಬೇಕು ಅಂತ ತೀರ್ಮಾನ ಮಾಡಿದ್ದಾರೆ. ನಿಮಗೆ ಗೊತ್ತಿರೋ ಹಾಗೆ ಸಂಜು ಸ್ಯಾಮ್ಸನ್, ರವೀಂದ್ರ ಜಡೇಜಾ ಇಬ್ಬರು ಕೂಡ ಟ್ರೇಡ್ ಆಗ್ತಾರೆ ಅಂತ ಸುದ್ದಿ ಇದೆ. ಹಾಗೇನೆ ಫಿಲಿಪ್ ಸಾಲ್ಟ್ ಡೆಲ್ಲಿ ಕ್ಯಾಪಿಟಲ್ಸ್ಗೆ ಹೋಗ್ತಾರೆ. ಕೆ ಎಲ್ ರಾಹುಲ್ ಕನ್ನಡಿಗ ನಮ್ಮ ತಂಡಕ್ಕೆ ಬರ್ತಾರೆ. ಕೆ ಎಲ್ ರಾಹುಲ್ ನಮ್ಮ ತಂಡಕ್ಕೆ ಬಂದರೆ ನಮ್ಮ ತಂಡ ಮತ್ತಷ್ಟು ಬಲಿಷ್ಠ ಆಗುತ್ತೆ. I P L two thousand twenty six ಗೆಲ್ಲೋದು ನಮ್ಮ ತಂಡನೇ. ಈ ಸಲ ನಮ್ಮ ಆರ್ಸಿಬಿ ಗೆದ್ದಿದೆ. I P L two thousand twenty ಫೈವಲ್ಲಿ ನಮ್ಮ ಆರ್ಸಿಬಿ ತಂಡ ಆರ್ಭಟ ಮಾಡಿದೆ. ಕೆ ಎಲ್ ರಾಹುಲ್ ಚಿನ್ನಸ್ವಾಮಿ ಸ್ಟೇಡಿಯಂಗೆ ಪಕ್ಕಾ ಸೂಟ್ ಆಗ್ತಾರೆ. ಅವರೇ ಕೂಡ ಹೇಳಿದ್ದಾರೆ, ನಾನು ಈ ಸಲ ಆರ್ ಸಿ ಬಿಗೆ ಆಡಬೇಕು ಅಂತ ಇದ್ದೀನಿ ಅಂತ. ಇದು ಬೆಸ್ಟ್ ಆಪ್ಷನ್ ಅಂತಲೇ ಹೇಳ್ಬೋದು. ನಮ್ಮ ಆರ್ಸಿಬಿ ತಂಡ, ಡೆಲ್ಲಿ ಕ್ಯಾಪಿಟಲ್ಸ್ ತಂಡ ಇಬ್ಬರು ಕೂಡ ಒಪ್ಕೊಂಡ್ರೆ ಆರ್ಸಿಬಿ ತಂಡಕ್ಕೆ ಕೆ ಎಲ್ ರಾಹುಲ್ ಟ್ರೇಡ್ ಮುಖಾಂತರ ಬರ್ತಾರೆ. ಡೆಲ್ಲಿ ಕ್ಯಾಪಿಟಲ್ಸ್ ತಂಡಕ್ಕೆ ಫಿಲಿಪ್ ಸಾಲ್ಟ್ ಹೋಗ್ತಾರೆ. ಇದು ಇವತ್ತಿನ ಬೆಂಕಿ ನ್ಯೂಸು ಗುರು.